ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 4, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಇದರಲ್ಲಿ ಚಟುವಟಿಕೆ 4.7ನ್ನು ಮಾಡುತ್ತಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹೈಡ್ರೋಕ್ಲೋರಿಕ್ ಆಮ್ಲ, 2 ಇಂಕ್ ಫಿಲ್ಲರ್ ಮತ್ತು ಅಸಿಟಿಕ್ ಆಮ್ಲ, pH ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದ, 2 ಗಾಜಿನ ತಟ್ಟೆಗಳು. ಮೊದಲು ಅಸಿಟಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲವನ್ನು 2 ಗಾಜಿನ ತಟ್ಟೆಯಲ್ಲಿ ಹಾಕೋಣ. ಈಗ ಅಸಿಟಿಕ್ ಆಮ್ಲವನ್ನು ಹಾಕೋಣ. ಈಗ ಇವುಗಳು ಆಮ್ಲವ ಅಥವಾ ಪ್ರತ್ಯಾಮ್ಲಗಳು ಎಂಬುದನ್ನು ತಿಳಿಯೋಣ. ಕ್ಲೋರಿಕ್ ಆಮ್ಲ ಇದು ಆಮ್ಲವ ಅಥವಾ ಪ್ರತ್ಯಾಮ್ಲವೆಂದು ತಿಳಿಯೋಣ. ಇದು ಅಸಿಟಿಕ್ ಆಮ್ಲ. ಇವುಗಳು ಕೆಂಪು ಬಣ್ಣಕ್ಕೆ ಬಂದಿವೆ, ಹಾಗಾಗಿ ಇವುಗಳು ಆಮ್ಲಗಳಾಗಿವೆ. ಈಗ ಇವುಗಳ pH ಮೌಲ್ಯವನ್ನು ತಿಳಿಯೋಣ. ಇದು ಹೈಡ್ರೋಕ್ಲೋರಿಕ್ ಆಮ್ಲ. ಇದು ಕೆಂಪು ಬಣ್ಣಕ್ಕೆ ತಿರುಗಿದೆ. ಇದು ಕೆಂಪು ಬಣ್ಣಕ್ಕೆ ತಿರುಗಿದೆ. ಇದರ pH ಮೌಲ್ಯವು 1 ಆಗಿದೆ. ಇದು ಅಸಿಟಿಕ್ ಆಮ್ಲ. ಇದರ pH ಮೌಲ್ಯವು 5 ಆಗಿದೆ. ಈ ಪ್ರಯೋಗದಿಂದ ನಾವು ಹೈಡ್ರೋಕ್ಲೋರಿಕ್ ಆಮ್ಲವು ಪ್ರಬಲವಾಗಿದೆ, ಅಸಿಟಿಕ್ ಆಮ್ಲವು ದುರ್ಬಲವಾಗಿದೆ ಎಂದು ತಿಳಿಯಬಹುದು. ಧನ್ಯವಾದಗಳು.